ನಮಸ್ಕಾರ, ಗರುಡ ನ್ಯೂಸ್ಗೆ ಸ್ವಾಗತ ಸುಸ್ವಾಗತ. ಇವತ್ತಿನ ಸುದ್ದಿ, ಅಯ್ಯನಪುರ ಶಿವಕುಮಾರ್ ರಾಜಕೀಯ ಲಾಭಕ್ಕಾಗಿ ದಲಿತರನ್ನು ಎತ್ತು ಕಟ್ಟುತ್ತಿದ್ದಾರೆ, ಶಿವ ವಿರಾಟ್. ನಮಸ್ಕಾರ ವೀಕ್ಷಕರೇ, ಚಾಮರಾಜನಗರ ನಾಯಕ ಸಮುದಾಯದ ಮುಖಂಡರ ವಿರುದ್ಧ ಮಾತನಾಡುವ ಯಾವುದೇ ನೈತಿಕತೆ ಅಯ್ಯನಪುರ ಶಿವಕುಮಾರ್ಗಿಲ್ಲ ಎಂದು ನಾಯಕ ಜನಾಂಗದ ಯುವ ಮುಖಂಡ ಶಿವ ವಿರಾಟ್ ಹೇಳಿದರು. ನಗರದ ಜಿಲ್ಲಾ ಪತ್ರಕರ್ತರ ಭವನದಲ್ಲಿ ಕರೆದಿದ್ದ ಪತ್ರಿಕಾಗೋಷ್ಠಿಯಲ್ಲಿ ಅವರು ಮಾತನಾಡಿ, ಅಯ್ಯನಪುರ ಶಿವಕುಮಾರ್ ಅವರು ಜಿಲ್ಲಾ ಪಂಚಾಯಿತಿ ಉಪಾಧ್ಯಕ್ಷರಾಗಿದ್ದು ಯಾವ ರೀತಿಯಲ್ಲಿ ಮಾತನಾಡಬೇಕು ಎಂಬುದು ತಿಳಿದಿಲ್ಲ. ರಾಜಕೀಯ ಲಾಭಕ್ಕಾಗಿ ನಮ್ಮ ಸಮುದಾಯದ ಮುಖಂಡರ ಬಗ್ಗೆ ಹಗುರವಾಗಿ ಮಾತನಾಡುವುದು ಸರಿಯಲ್ಲ. ಸಮುದಾಯದ ಮುಖಂಡರಾದ ಕೆಲ್ಲಂಬಳ್ಳಿ ಸೋಮನಾಯಕ, ಎಂ ರಾಮಚಂದ್ರ, ಓ ಶ್ರೀನಿವಾಸ ನಾಯಕ ವಿರುದ್ಧ ಮಾತನಾಡಲು ಇವರಿಗೆ ರೈಟ್ಸ್ ಕೊಟ್ಟವರ್ಯಾರು ಎಂದು ಖಾರವಾಗಿ ಪ್ರಶ್ನಿಸಿದರು. ಜ್ಯೋತಿಗೌಡನಪುರದಲ್ಲಿ ಪರಿಶಿಷ್ಟ ಜಾತಿ ಪಂಗಡ ಸಮುದಾಯದವರು ಅನ್ಯೋನ್ಯವಾಗಿದ್ದಾರೆ. ಪೊಲೀಸ್ ಇಲಾಖೆ ತನಿಖೆ ನಡೆಸುತ್ತಿದ್ದು, ಕೆಲವರು ಸಾಮಾಜಿಕ ಜಾಲತಾಣದಲ್ಲಿ ನಾಯಕ ಸಮುದಾಯವನ್ನು ಅವಹೇಳನ ಮಾಡಿದ್ದಾರೆ. ಜ್ಯೋತಿಗೌಡನಪುರದಲ್ಲಿ ನಡೆದಿರುವ ಅಂಬೇಡ್ಕರ್ ಬುದ್ಧ ಪ್ರತಿಮೆ ಧ್ವಂಸ ಪ್ರಕರಣದಲ್ಲಿ ನೈಜ ಅಪರಾಧಿಗಳನ್ನು ಬಂಧಿಸುವಂತೆ ನಾಯಕ ಸಮುದಾಯ ತಮ್ಮ ಮೇಲೆ ಬಂದಿರುವ ಕಳಂಕವನ್ನು ತೊಡೆದುಹಾಕಲು ಶಾಂತಿಯುತವಾಗಿ ಬೃಹತ್ ಪ್ರತಿಭಟನೆ ಮಾಡಿದೆ. ಆದರೆ ಅಯ್ಯನಪುರ ಶಿವಕುಮಾರ್ ನಾಯಕ ಸಮುದಾಯ ಬೃಹತ್ ಪ್ರತಿಭಟನೆ ಮಾಡಿದೆ, ಅದಕ್ಕೆ ಯಾರೂ ಹೆದರಬೇಕಿಲ್ಲ, ಅದಕ್ಕಿಂತ ದೊಡ್ಡ ಮಟ್ಟದಲ್ಲಿ ಪ್ರತಿಭಟನೆ ಮಾಡುವುದು ನಮಗೂ ಬರುತ್ತದೆ ಎಂದು ಹೇಳುವ ಮೂಲಕ ನಾಯಕ ಸಮುದಾಯವನ್ನು ಅಪಹಾಸ್ಯ ಮಾಡಿದ್ದು, ಪರಿಶಿಷ್ಟ ಜಾತಿ ಪರಿಶಿಷ್ಟ ಪಂಗಡ ಸಮುದಾಯಗಳ ನಡುವೆ ಸಾಮರಸ್ಯ ಹಾಳು ಮಾಡಲು ಹೊರಟಿದ್ದಾರೆ. ಅಲ್ಲದೆ ನಮ್ಮ ಸಮುದಾಯವು ಕೂಡ ಮುಂದಿನ ದಿನಗಳಲ್ಲಿ ಲಕ್ಷಾಂತರ ಮಂದಿ ಸೇರಿ ಪ್ರತಿಭಟನೆ ಮಾಡುವುದಾಗಿ ಹೇಳಿದ್ದಾರೆ. ಮಾಡಲಿ, ಅದಕ್ಕೆ ನಮ್ಮದೇನೂ ಅಭ್ಯಂತರ ಇಲ್ಲ. ನಾವು ಕೂಡ ಸಣ್ಣ ಪ್ರಮಾಣದಲ್ಲಿ ಹೋರಾಟ ಮಾಡಿದ್ದೇವೆ. ಮುಂದಿನ ದಿನಗಳಲ್ಲಿ ಬೃಹತ್ ಮಟ್ಟದಲ್ಲಿ ಪ್ರತಿಭಟನೆ ಮಾಡುತ್ತೇವೆ ಎಂದರು. ನಲ್ಲೂರು ಸೋಮೇಶ್ವರ್ ಅವರು ಕೂಡ ಜ್ಯೋತಿಗೌಡನಪುರ, ಬದನಗುಪ್ಪೆ ಗ್ರಾಮಗಳಲ್ಲಿ ನಡೆದ ಹೋರಾಟಗಳಲ್ಲಿ ನಾಯಕ ಸಮುದಾಯದ ಮುಖಂಡರು ಬಂದಿಲ್ಲ. ಬದನಗುಪ್ಪೆ ಅಂಬೇಡ್ಕರ್ ನಾಮಫಲಕ ಸಮಸ್ಯೆ ಬಗೆಹರಿಸಬಹುದಿತ್ತು, ಆದರೆ ಆ ಕೆಲಸವನ್ನು ಮಾಡಿಲ್ಲ ಎಂದಿದ್ದಾರೆ. ಬದನಗುಪ್ಪೆಯಲ್ಲಿ ಅಂಬೇಡ್ಕರ್ ನಾಮಫಲಕ ಅಳವಡಿಸುವುದು, ಅಮಚವಾಡಿಯಲ್ಲಿ ಅಂಬೇಡ್ಕರ್ ಪುತ್ಥಳಿ ನಿರ್ಮಾಣ ಮಾಡುವುದು ಕಾನೂನಾತ್ಮಕವಾಗಿ ಗ್ರಾಮ ಪಂಚಾಯಿತಿ ಮಟ್ಟದಲ್ಲಿ ಸಮಸ್ಯೆಯಾಗಿದ್ದು, ರಾಷ್ಟ್ರ ನಾಯಕರು, ಮಹನೀಯರು ಭಾವಚಿತ್ರ ಅಳವಡಿಸಲು ಸರ್ಕಾರ ಅನುಮತಿ ಪಡೆದು ನಿರ್ಮಿಸಿ ಸಿಸಿ ಕ್ಯಾಮೆರಾಗಳನ್ನು ಅಳವಡಿಸಬೇಕು. ಇಲ್ಲಿ ಅಂಬೇಡ್ಕರ್ ರವರಿಗೆ ಅವಮಾನ ಆದಾಗ ಇಡೀ ನಾಯಕ ಸಮುದಾಯವನ್ನೇ ಗುರಿಯಾಗಿಸುವುದು ಎಷ್ಟರ ಮಟ್ಟಿಗೆ ಸರಿ ಎಂದರು. ಅಯ್ಯನಪುರ ಶಿವಕುಮಾರ್, ನಲ್ಲೂರು ಸೋಮೇಶ್ವರ್ ನಮ್ಮ ಸಮುದಾಯದ ಮುಖಂಡರ ಮೇಲೆ ವಿನಾಕಾರಣ ಮಾತನಾಡುವುದನ್ನು ನಿಲ್ಲಿಸಲಿ ನಿಲ್ಲಿಸಲಿ ಎಂದರು. ಪ್ರಚಾರ ಪ್ರಿಯ ಸಂಘಸೇನಾ. ಇತ್ತೀಚೆಗೆ ಸಂಘಸೇನಾ ಪತ್ರಿಕಾಗೋಷ್ಠಿಯಲ್ಲಿ ಮಾತನಾಡಿ, RSS, ಬಿಜೆಪಿ ಮನುವಾದಿಗಳ ಕುತಂತ್ರದಿಂದ ಅಂಬೇಡ್ಕರ್, ಬುದ್ಧನಿಗೆ ಅಪಮಾನವಾಗಿದೆ ಎಂದು ಹೇಳಿಕೆ ನೀಡಿದರು. ನಾಯಕ ಜನಾಂಗಕ್ಕೂ ಬಿಜೆಪಿ, RSSಗೂ ಬ್ರಾಹ್ಮಣರಿಗೂ ಏನು ಸಂಬಂಧ ಇದೆ? ಮಾಹಿತಿ ಕೊರತೆಯಿಂದ ಸಂಘಸೇನಾ ಹೇಳಿಕೆ ನೀಡಿದ್ದಾರೆ. ಪ್ರಚಾರಕ್ಕಾಗಿ ಏನು ಬೇಕಾದರೂ ಹೇಳಿಕೆ ನೀಡುತ್ತಾರೆ. ಇವರೊಬ್ಬರು ಪ್ರಚಾರ ಪ್ರಿಯರು ಎಂದು ಪತ್ರಿಕಾಗೋಷ್ಠಿಯಲ್ಲಿ ಮುಖಂಡರಾದ ಲಿಂಗನಾಯಕ, ಬಸವಣ್ಣ, ನಾಗೇಂದ್ರ, ಪ್ರದೀಪ್, ವೆಂಕಟೇಶ್, ರವಿ ಇತರರು ಹಾಜರಿದ್ದರು. ವರದಿ ಮಣಿಕಂಠ ನಾಯಕ್, ಚಾಮರಾಜನಗರ.
ಅವನಿಗೆ ನೀನು.
ಅನ್ನೋ ಒಂದು ಹೇಳಿಕೆಯನ್ನ ಕೊಟ್ಟು ಮಾಡಿದಾಗ ಪೊಲೀಸ್ ಇಲಾಖೆಯವರು ಆ, ಆಗ ಒಂದು ನಮ್ಮ ಗಮನಕ್ಕೆ ಬಂದು ನಮ್ಮ ಜನಾಂಗದ ಮುಖಂಡರುಗಳ ಜೊತೆ ಹೋಗಿ ನಾವು ಸಹ ರಾಮಸಮುದ್ರ ಸ್ಟೇಷನಲ್ಲಿ ಹೋಗಿ ನಾವು ವಿಚಾರ ತಗೊಂಡಾಗ ಅಲ್ಲಿ ಎಲ್ಲೋ ಒಂದು ಕಡೆ ಇದು ನಮ್ಮ ಜನಾಂಗದ ಮೇಲೆ ನಡೀತಿರುವಂಥ ಒಂದು ಷಡ್ಯಂತ್ರ ಪಿತೂರಿ ಅನ್ನೋದು ನಮಗೆ ಭಾಸವಾಯಿತು. ಯಾಕೋ ಈ ತನಿಖೆ ಬೇರೆ ತರ ತಿರುವು ಪಡೀತದೆ, ಹಳ್ಳ ಹಿಡಿತದೆ ಅನ್ನೋದೊಂದು ನಮ್ಮ ಗಮನಕ್ಕೆ ಬಂದಾಗ ನಾವೇನ್ ಮಾಡ್ತೀವಿ, ನಾನು ಸಹ ಸೋಷಿಯಲ್ ಮೀಡಿಯಾದಲ್ಲೂ ಸಹ ಧ್ವನಿ ಎತ್ತಿದೆ, ಆ ವಿಚಾರವಾಗಿ ಖಂಡಿಸಿದ್ದೀನಿ. ತದನಂತರ ಈ ಒಂದು ಕಳಂಕವನ್ನ ಹೋಗಲಾಡಿಸಬೇಕು ಅಂತ ನಮ್ಮ ಜನಾಂಗದ ಮುಖಂಡರುಗಳು ಶಕ್ತಿ ಪ್ರದರ್ಶನವನ್ನ ಕಳೆದ ದಿನಗಳಲ್ಲಿ ಮಾಡಿದ್ವಿ. ಸಾವಿರಾರು ಸಹಸ್ರ ಸಂಖ್ಯೆಯಲ್ಲಿ ಬಂದು ಶಕ್ತಿ ಪ್ರದರ್ಶನವನ್ನ ಮಾಡಿ ಯಾವುದೇ ಒಬ್ಬ ಸಮುದಾಯ, ಯಾವುದೇ ಒಬ್ಬ ಕೋಮು, ಯಾವುದೇ ಒಬ್ಬ ಧರ್ಮ ಆಗಿರೋಂಥ ವ್ಯಕ್ತಿಯಾದ್ರೂ ಸಹ ಅವನಿಗೆ ಮಹಾಘೋರ ಶಿಕ್ಷೆಯನ್ನು ಕೊಡಿ. ನಾವು ಯಾವುದೂ ಸಹ ದಲಿತ ವಿರೋಧಿ ಅಲ್ಲ, ಬಾಬಾ ಆ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಅನುಯಾಗಿದ್ದೇವೆ ಅನ್ನೋ ಒಂದು ವಿಚಾರವನ್ನ ಏನು ಮಾರಿಗುಡಿ ಮುಂಭಾಗದಿಂದ ಜಿಲ್ಲಾಧಿಕಾರಿ ಕಚೇರಿಯ ತನಕನೂ ಸಹ ನಾನು ನಾವು ಎಲ್ಲ ಪ್ರತಿಭಟನೆ ಮಾಡಿ, ಆ ಪ್ರತಿಭಟನೆಯಲ್ಲೂ ಸಹ ಸ್ಲೋಗನ್ ಹೆಂಗಿತ್ತು ಅಂದ್ರೆ, ನಾವು ಸಿ ಎಂ ಏನ್ ಹೇಳಿಕೆ ಕೊಟ್ಟಿದ್ದಾರೆ, ನಾಯಕ ಜನಾಂಗದವರೇ ಮಾಡಿ, ಅದರಲ್ಲೂ ಸಹ ಬಿಜೆಪಿ R S S ಅವರ ಕೈವಾಡ ಇದ್ದು ಇದನ್ನ ಮುಚ್ಚಬೇಕು, ಮರೆ ಮುಚ್ಚಬೇಕು ಅಂತ ಮಾಡಿದ್ದಾರೆ ಅಂತ ಹೇಳಿದ್ದಾರೆ. ಸರಿ, ನಾವು ಅವತ್ತು ಪ್ರತಿಭಟನೆ ಮಾಡಬೇಕು ಅಂದಾಗ ಯಾವ ಬಿಜೆಪಿ, R S S, Congress, B S P ಇರಲಿಲ್ಲ. ನಾವು ಅವತ್ತು ದಿನ ನಾಯಕ ಜನಾಂಗ ಅನ್ನೋ ಬಿಟ್ಕೊಂಡ್ರೆ ಬೇರೆ ಏನೂ ಇಲ್ಲ. ಜನಾಂಗದ ಹಿತದೃಷ್ಟಿಯಿಂದ ಸಮಾಜಕ್ಕೆ ಅಂಟು ಒಂದು ಕಳಂಕನ ಹೋಗಲಾಡಿಸಬೇಕು ಅನ್ನೋ ಬಿಟ್ಕೊಂಡ್ರೆ ಬೇರೆ ಏನಿಲ್ಲ ನಮಗೆ. ಏನು ನಮ್ಗೇನಾಗ್ಬೇಕು? ಆ ಮಾತು ಹೋಗಿ ಈಗ ಸಿದ್ದರಾಮಯ್ಯ ಅವರು ಕೊಡ್ತೀರಾ, ಕೊಡಿ, ಸಂತೋಷ. ನಿಷ್ಪಕ್ಷಪಾತ ತನಿಖೆ ಆಗ್ಲಿ, ಸಿ I D ಕೊಡಿ, ಇಲ್ಲ ಮಕ್ಕಳು ಪರೀಕ್ಷೆ ಮಾಡಿ, ಆ ಆ ವ್ಯಕ್ತಿನ ಶಿವಕುಮಾರ್ನ ಒದ್ದು ಒಳಗಾಕ್ಬೇಕು ಫಸ್ಟ್. ಸಾಮರಸ್ಯ ಕೆಡಿತದೆ ಅವನು, ಜಾತಿ ಜಾತಿಗಳ ನಡುವೆ ತತ್ತದೆ ಅವನು, ಅವನ್ನ ಫಸ್ಟ್ ಒದ್ದು ಒಳಗಾಕ್ಬೇಕು ಅವನಿಗೆ. ಅವ್ನು ಯಾರು ಅವನು ಕೆಲವೊಮ್ಮೆ ಸೋಮನಾಯಕರಿಗೆ ಹೇಳೋದಕ್ಕೆ, ಅವನು ಒದ್ದು ಒಳಗಾಕಿ ಅಂತ ಅನ್ನೋದಕ್ಕೆ ಇವ್ನಿಗೆ ರೈಟ್ಸ್ ಕೊಟ್ಟಿದ್ದು ಕೆಲವೊಮ್ಮೆ ಸೋಮನಾಯಕರ ಬಗ್ಗೆ ಮಾತಾಡೋದಕ್ಕೆ?
ಅವನೇನು ಇವನ ಅವನು ಹಿಟ್ಲರ್ ಹಿಟ್ಲರ್ ಅನ್ಕೊಂಡಿದ್ದಾನ ಅವನು? ಹಿಟ್ಲರ್ ಸಂಸ್ಕೃತಿ ಉಳ್ಳವನು ಅವನು? ಇವನು ಇವನ್ ಎಲ್ಲ ಆಲ್ರೆಡಿ ನಮಗೆಲ್ಲ ಗೊತ್ತಿದೆ. ಏನು ಸರ್ಕಾರಿ ಒಂದು ಜಾಗ ಇದೆ, ಆ ಜಾಗದಲ್ಲಿ ರೆಜುಲೇಷನ್ ಆಗಿದೆ. ಏನ್ ರೆಜುಲೇಷನ್ ಆಗಿದೆ? ಯಾವುದೇ ಒಂದು ಜಾತಿಯ ಅಥವಾ ಒಂದು ಧರ್ಮದ ಬೋರ್ಡು ಪುತ್ಥಳಿ ಆಗ ಆಗಬಾರ್ದು ಅಂತ ಆಗಿದೆ. ಕಾನೂನಾತ್ಮಕ ಹೋಗಿ ನೀನು, ತಪ್ಪೇನಿಲ್ಲ. ಕಾನೂನು ವಿರುದ್ಧದಲ್ಲಿ ಸರ್ ಅದು. ನೀವು ಒಂದು ಪರವಾನಗಿಯನ್ನು ತಗೊಳ್ದೇನೆ ಕಾನೂನಾತ್ಮಕವಾಗಿ ಏಕಾಏಕಿ ಯಾವುದೇ ಒಂದು ಬೋರ್ಡು ಒಂದು ರಸ್ತೆಗೋ ಅಥವಾ ಇನ್ನೊಂದು ಯಾವುದಕ್ಕೂ ನೀವು ಹೋಗಿ ಇದು ಮಾಡಿದ್ರೆ ಕಾನೂನಾತ್ಮಕ ಇರ್ತದು. ಕಾನೂನಾತ್ಮಕವಾಗಿ ನಾವು ಬಾಬಾ ಸಾಹೇಬ್ ಅಂಬೇಡ್ಕರ್ ವಿರೋಧಿ ಅಲ್ಲ. ಏಕಾಏಕಿ ಅನಧಿಕೃತವಾಗಿ ಯಾವುದೇ ಒಂದು ನಾಮಫಲಕ, ಫ್ಲೆಕ್ಸು, ಬೋರ್ಡ್ ಹಾಕ್ತೀನಿ ಅಂತಂದಾಗ ಹೇಗೆ? ಎಲ್ಲರಿಗೂ ಆ ಮೂಲ ಪುರುಷಗಳಿಗೂ ಇರ್ತದೆ. ನಮ್ಮ ನಮಗೀಗ ನಮ್ಮ ಸಮುದಾಯದ ವಾಲ್ಮೀಕಿನೋ, ಮದಕರಿ ನಾಯಕರನ್ನೋ, ಅಥವಾ ಇನ್ನು ಲಿಂಗಾಯತರು ಬಸವಣ್ಣನೋ, ಅಥವಾ ಕುರುಬರು ಇವರು ಯಾರು ಕನಕ ಕನಕದಾಸರನ್ನೋ, ಉಪ್ಪಾರರು ಭಗೀರಥ ಮಹರ್ಷಿಯವ್ರನ್ನ ಹಾಕ್ಬೇಕು ಅನ್ಕೊಂಡಿರ್ತಾರೆ. ಸೊ ಆಗ ಏನಾಗುತ್ತೆ, ಎಲ್ಲೋ ಒಂದ್ ಕಡೆ ಪಂಚಾಯತ್ಗೆ ಸಂಬಂಧಪಟ್ಟಿದ್ದವರು ಈಗ ಒಂದು ಕೋಮು ಒಂದು ಜಾತಿಯವ್ರು ಹಾಕೊಂಡಾಗ ಎಲ್ಲೋ ಒಂದ್ ಕಡೆ ಸಾಮರಸ್ಯ ಹಾಳಾಗುತ್ತೆ ಒಂದು ಉದ್ದೇಶದಿಂದ ರೆಸಲ್ಯೂಷನ್ ಅಲ್ಲಿ ಬೇಡ ಅಂತ ಸ್ಟಾಪ್ ಮಾಡಿದ್ದಾರೆ. ತಪ್ಪೇನಿದೆ ಅದರಲ್ಲಿ? ಆ ವ್ಯಕ್ತಿಗೆ ಮಾಹಿತಿ ಕೊರತೆ ಇದೆ, ಸೋಮಶೇಖರ್ ಅವರ ವ್ಯಕ್ತಿಗೆ. ಅಲ್ಲ ರೀ, ಈ ಒಂದು ಜ್ಯೋತಿಗೌಡನಪುರ ಘಟನೆಯಲ್ಲಿ ಯಾರು ಹೋಗಿಲ್ಲ ಲೀಡರ್ಗಳು ಅಂತಂತ ಹೇಳಿಕೆ ಕೊಟ್ಟಿದ್ದೀರಾ. ಅಲ್ಲ ರೀ, ನಾನು ಹೋಗಿದ್ದೀನಿ ರೀ, ನಮ್ಮ ಸಮುದಾಯದ ಮುಖಂಡನಾಗಿ ಪಕ್ಷ ಅತೀತವಾಗಿ ನಾನು ಹೋಗಿ ಅಲ್ಲಿನ ವಾಸ್ತವ ತಿಳಿದು, ಅಲ್ಲಿ ಕೃಷ್ಣ ನಾಯಕರು ಅಂತಿದ್ದಾರೆ, ಅವ್ರನ್ನ ಭೇಟಿ ಮಾಡಿ, ನಮ್ಮ ನಿಂಗ್ ನಾಯಕರು ಇದ್ರು ಅವ್ರನ್ನ ಭೇಟಿ ಮಾಡಿ ಏನಾಗಿದೆ, ವಾಸ್ತವ ಏನಿದೆ, ನಿಮಗೆ ಯಾರು ಮಾಡಿರ್ಬೋದು, ನಮ್ಮ ಸಮುದಾಯದನೇ ಮಾಡಿದಾನ ಅಥವಾ ಇನ್ಯಾರು ಮಾಡಿದ್ದಾರೆ, ನಮ್ಮ ಸಮುದಾಯದ ಯಾರೇ ಮಾಡಿದ್ರು ಸಹ ಅದನ್ನು ಖಂಡಿಸಬೇಕು, ನೀವು ಅವನಿಗೆ ತಕ್ಕ ಶಿಕ್ಷೆಯನ್ನ ಕೊಡೋದಕ್ಕೆ ನೀವೆಲ್ಲ ಆಗ್ರಹಿಸಬೇಕು, ನಿಮ್ಮೆಲ್ಲ ಬೆಂಬಲ ಬೆಂಬಲ ಸೂಚಿಸಬೇಕು ಅಂತ ಸಹ ಹೇಳಿದೀನಿ. ಮಾಹಿತಿ ಕೊರತೆ ತಗೊಂಡು ಏನೇನೋ ಒಂದು ಪೇಚದಲ್ಲ ಸೋಮಶೇಖರ್ ಅವರೇ, ನಾನು ಹೋಗಿದ್ದೀನಿ, ನೈತಿಕ ಸ್ಥೈರ್ಯ ತುಂಬಿದ್ದೀನಿ, ನಾನು ನೈತಿಕ ಸ್ಥೈರ್ಯ ತುಂಬಿಟ್ಟು ನಾನು ಬಂದಿದ್ದೀನಿ. ಅಂತ್ಯದಲ್ಲಿ ಏನೇನೋ ಮಾತಾಡ್ತಾರೆ. ಇನ್ನು ಅಂಚುವಾಡಿ ವಿಚಾರ ಬರೋಣ. ಈಗ ಅಂಚುವಾಡಿ ವಿಚಾರದು ಗ್ರಾಮ ಠಾಣಕ್ಕೆ ಸಂಬಂಧಪಟ್ಟಿದ್ದು. ಅಲ್ಲಿ ಬಹುದಿನಗಳಿಂದಲೂ ಸಹ ನಾಯಕ ಜನಾಂಗ ಇರ್ಬೋದು, ದಲಿತ ಜನಾಂಗನೂ ಸಹ ವಾಲ್ಮೀಕಿ ನಾಯಕ ಜನಾಂಗ ವಾಲ್ಮೀಕಿ ಪುತ್ಥಳಿ ಮಾಡಬೇಕು ಅಂತ ಇತ್ತು. ಆ ಇವರು ದಲಿತ ಸಮುದಾಯದವರು ಅಂಬೇಡ್ಕರ್ ಪುತ್ಥಳಿ ಮಾಡಬೇಕು ಅಂತ ಒಂದಿತ್ತು. ಅದು ಪಶುಸಂಗೋಪನೆ ಸಂಬಂಧಪಟ್ಟದಲ್ಲಿ ಬಂದಂತ ಮ್ಯಾಟರ್. ಸೊ ಅಲ್ಲೂ ಸಹ ಎಲ್ಲೂ ಸಹ ಪರವಾನಗಿ ಪಡೆದಿಲ್ಲ, ಏಕಾಏಕಿ ಕಾಮಗಾರಿ ಶುರು ಮಾಡಿದ್ದಾರೆ.
ಅವರ ನಮ್ಮ ಸಮುದಾಯದವರು ಸಹ ಹೇಳಿದ್ದಾರೆ. ಏನಂತ ಹೇಳಿದ್ದಾರೆ? ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಒಂದು ಪುತ್ಥಳಿನೂ ಇರಲಿ, ನಮ್ಮ ವಾಲ್ಮೀಕಿ ಗುರುಗಳ ಪುತ್ಥಳಿನೂ ಸಹ ಇರಲಿ, ನಾವೇ ಕಟ್ಟಿಸ್ಕೊಡ್ತೀವಿ, ಅಂಬೇಡ್ಕರ್ ಅವರನ್ನು ಕಟ್ಟಿಸ್ಕೊಡ್ತೀವಿ, ನಿಮ್ದು ನಮ್ದು ಇರ್ಲಿ ಅಂತಂದ ಅದಕ್ಕೆ ವಾಪಸ್ ಮಾಡಿದ್ದಾರೆ. ನೀವು ಬಾಯಿ ಮಾತಲ್ಲ ಎಸ್ ಸಿ ಎಸ್ ಟಿ ಅಂತ ಹೇಳ್ತೀನಿ ಅಂತಂದ್ರೆ ಯಾರೋ ಬುಡೆ ಬಿಟ್ಟನಲ್ಲಪ್ಪ ಅವನು ಸೋಮಶೇಖರ್ ಶಿವಕುಮಾರ್. ನಾವು ಎಂದೂ ಸಹ ತಾರತಮ್ಯ ಮಾಡಿಲ್ಲ, ನಾವು ಎಸ್ ಸಿ ಅಂತ ಹೇಳಿಲ್ಲ, ಎಸ್ ಸಿ ಎಸ್ ಟಿ ಅಂತ ಸೇರ್ತೀವಿ ಅಂತ ಅಂತ ಹೇಳೋಣಪ್ಪ. ಯಾಕೆ ಹೇಳ್ಬೋದಿತ್ತಲ್ಲ ನೀನುವೇ, ಅವ್ರು ಮಾಡ್ಕೊಳ್ಳಿ ಅಂದ್ಬಿಟ್ಟು ಯಾಕೆ ಹೇಳಿಲ್ಲ ನೀನು? ಬುಡೆ ಬಿಟ್ಟದಲ್ಲ. ಸಮಾನ ವ್ಯಕ್ತಿತ್ವಗಳಲ್ಲಿ ಎಲ್ಲ ಪುರುಷಗಳಿಗೂ ಸಮಾನವಾದಂತ ಹಕ್ಕು ಇರ್ತದೆ, ಅವರ ಒಂದು ಚರಿತ್ರೆ ಇರ್ತದೆ, ಅವರದಂತ ಒಂದು ಕೊಡುಗೆಗಳಿರ್ತದೆ. ನೀ ಅದನ್ನ ಯಾಕಪ್ಪ ಇದು ಮಾಡಿಲ್ಲ? ಅದು.
ಮತ್ತಷ್ಟು ಕರ್ನಾಟಕ ರಾಜ್ಯದ ತಾಜಾ ಸುದ್ದಿಗಳು ವೀಕ್ಷಿಸಲು ನಮ್ಮ ಗರುಡ ಚಾನಲ್ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. ನಮ್ಮ ಚಾನಲ್ ನೋಟಿಫಿಕೇಷನ್ಗಾಗಿ ಬೆಲ್ ಐಕಾನ್ ಪ್ರೆಸ್ ಮಾಡಿ. ವೀಕ್ಷಕರೇ, ನಿಮ್ಮ ನೆಚ್ಚಿನ ಸುದ್ದಿಗಳು ಹಾಗೂ ಜಾಹೀರಾತುಗಳು ನಮ್ಮ ಗರುಡ ಚಾನಲ್ನಲ್ಲಿ ಪ್ರಸಾರ ಮಾಡಲು ಕರೆ ಮಾಡಿ. Naveen Garuda, mobile number seven four double one zero six five four nine eight. ಮತ್ತೊಮ್ಮೆ ನಮ್ಮ ಗರುಡ ಚಾನಲ್ ವೀಕ್ಷಣೆ ಮಾಡಿದ ಎಲ್ಲ ವೀಕ್ಷಕರಿಗೂ ಧನ್ಯವಾದಗಳು. ನಮಸ್ಕಾರ, ನಾನು ನಿಮ್ಮ ನವೀನ್.